ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 57,911 ರೂಪಾಯಿ. ಸಾಗರ ರಾಶಿ ಅಡಿಕೆ ಬೆಲೆ 57,999 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 46,299 ರೂಪಾಯಿ. ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ 58,199 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 30,058 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 88,896 ರೂಪಾಯಿ. ಸ್ನೇಹಿತರೆ, ಈ ವಿಡಿಯೋಗೆ ಒಂದು 200 ಲೈಕ್ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡ್ತೀರಾ ಅಲ್ವಾ? ಹೊಳಲ್ಕೆರೆ ರಾಶಿ ಅಡಿಕೆ ಬೆಲೆ 56,600 ರೂಪಾಯಿ. ಯಲ್ಲಾಪುರ ರಾಶಿ ಅಡಿಕೆ ಬೆಲೆ 54,599 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 49,669 ರೂಪಾಯಿ. ಸಿದ್ದಾಪುರ ಕೆಂಪುಗೊಟ್ಟು ಅಡಿಕೆ ಬೆಲೆ 22,909 ರೂಪಾಯಿ. ಶಿರಸಿ ಕೆಂಪುಗೊಟ್ಟು ಅಡಿಕೆ ಬೆಲೆ 26,009 ರೂಪಾಯಿ. ಯಲ್ಲಾಪುರ ಕೆಂಪುಗೊಟ್ಟು ಅಡಿಕೆ ಬೆಲೆ 25,199 ರೂಪಾಯಿ. ಸಾಗರ ಕೆಂಪುಗೊಟ್ಟು ಅಡಿಕೆ ಬೆಲೆ 28,669 ರೂಪಾಯಿ. ಸಿದ್ದಾಪುರ ಬಿಳಿಗೊಟ್ಟು ಅಡಿಕೆ ಬೆಲೆ 31,509 ರೂಪಾಯಿ. ಶಿರಸಿ ಬಿಳಿಗೊಟ್ಟು ಅಡಿಕೆ ಬೆಲೆ 34,399 ರೂಪಾಯಿ. ಯಲ್ಲಾಪುರ ಬಿಳಿಗೊಟ್ಟು ಅಡಿಕೆ ಬೆಲೆ 32,600 ರೂಪಾಯಿ. ಸಾಗರ ಬಿಳಿಗೊಟ್ಟು ಅಡಿಕೆ ಬೆಲೆ 27,199 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 41,109 ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ 43,099 ರೂಪಾಯಿ. ಯಲ್ಲಾಪುರ ಚಾಲಿ ಅಡಿಕೆ ಬೆಲೆ 41,460 ರೂಪಾಯಿ. ಕುಮಟಾ ಚಾಲಿ ಅಡಿಕೆ ಬೆಲೆ 41,599 ರೂಪಾಯಿ. ಸಾಗರ ಚಾಲಿ ಅಡಿಕೆ ಬೆಲೆ 39,309 ರೂಪಾಯಿ. ಸಾಗರ ಸಿಪ್ಪೆ ಗೊಟು ಅಡಿಕೆ ಬೆಲೆ 18,499 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ತಿಪಟೂರು ಕೊಬ್ಬರಿ ಮಾರ್ಕೆಟ್ ಬೆಲೆ 18,766 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.